ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ನೀವೆಲ್ಲ ಮದುವೆ ಮನೆಗೆ ಹೋದಾಗ ಪೈನಾಪಲ್ ಗೊಜ್ಜನ್ನು ಊಟಕ್ಕೆ ಹಾಕಿರ್ತಾರಲ್ಲ, ಅದೆಲ್ಲ ಎಷ್ಟು ರುಚಿ ಅನಿಸ್ತತಲ್ಲ ನಿಮ್ಗೆ. ಅಲ್ಲಿ ತಿಂದಾಗ ನಾವು ಈ ರೀತಿ ಮನೆಯೊಳಗೆ ಮಾಡ್ಬೋದಾ ಅಂತ ನಿಮಗೆಲ್ಲ ಅನಿಸ್ತಿರ್ಬೋದು. ಖಂಡಿತವಾಗ್ಲೂ ಸಾಧ್ಯ ಐತಿ. ಇವತ್ತಿನ ದಿವಸ ನಾನು ನಿಮಗೆಲ್ಲ ಮದುವೆ ಮನೆಯೊಳಗೆ ಯಾವ ರೀತಿ ಪೈನಾಪಲ್ ಗೊಜ್ಜನ್ನು ಮಾಡ್ತಾರೆ ಅದೇ ರೀತಿ ನಿಮಗೆಲ್ಲ ಇವತ್ತಿನ ದಿವಸ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಬರ್ರಿ ಹಂಗಿದ್ರೆ ನೋಡೋಣಂತ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪನಷ್ಟು ಪೈನಾಪಲನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾ ಪೈನಾಪಲ್ ಕಟ್ ಮಾಡೋದು ಒಂದು ಸ್ಪೆಷಲ್ ವೀಡಿಯೋನ ಮಾಡೀನಿ, ನೀವು ಅದನ್ನು ಹೆಂಗೆ ಕಟ್ ಮಾಡೋದು ಅಂತೇಳಿ ನೋಡ್ಕೊಂಬರಿಬೇಕಿದ್ರೆ. ಮೊದಲು ಒಂದು ಸ್ಪೂನಷ್ಟು ಎಣ್ಣೆ ಹಾಕಿನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಇಲ್ಲಿ ಮೆಂತ್ಯ ಕಾಳನ್ನು ಹಾಕ್ಕೊಂಡಿನಿ, ಮತ್ತು ಒಂದು 8ರಿಂದ 10 ಮೆಣಸನ್ನು ಹಾಕ್ಕೊಂಡಿನಿ. ಕಪ್ಪ ಮೆಣಸಿರುತ್ತಲ್ಲ ಅದನ್ನು ಹಾಕ್ಕೊಂಡಿನಿ. ಸಣ್ಣ ಉರಿ ಇಟ್ಕೊಂಡು ಇದೆರಡನ್ನೂ ಚಲೋ ತಂಗ ಫ್ರೈ ಮಾಡ್ಕೋಬೇಕು. ಮತ್ತು ಒಂದು ಸ್ಪೂನಷ್ಟು ನಾನಿಲ್ಲಿ ಉದ್ದಿನ ಬೇಳೆನ ತೊಗೊಂಡಿನಿ. ಉದ್ದಿನ ಬೇಳೆ ಕೂಡ ನಾವಿಲ್ಲಿ ಸಣ್ಣ ಉರಿ ಇಟ್ಕೊಂಡು ಎಲ್ಲನೂ ಚಲೋ ತಂಗ ಫ್ರೈ ಮಾಡ್ಕೋಬೇಕು. ಇದು ಎಣ್ಣೆಯೊಳಗೆ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲ ಅಂದ್ರೆ ಹಸಿ ಬಿಸಿ ಇದ್ರೆ ಗೊಜ್ಜು ಸರಿ ಆಗೋದಿಲ್ಲ. ಆಮೇಲೆ ನೀವು ಯಾವಾಗಲೂ ಈ ಥರ ಫ್ರೈ ಮಾಡ್ಕೋವಾಗ ಉರಿಯನ್ನು ಸಣ್ಣದಾಗಿ ಇಟ್ಕೋಬೇಕು. ಜೋರಾಗಿ ಇಟ್ಕೊಂಡ್ಬಿಟ್ರಿ ಅಂದ್ರೆ ಸೀದೋದ್ರೆ ಇದ್ಯಾವುದು ಅಡುಗೆ ಚಲೋ ಆಗೋದಿಲ್ಲ. ಇಲ್ಲಿ ನಾನು ಒಂದು 10ರಿಂದ 12 ಬ್ಯಾಡಗಿ ಮೆಣಸಿಕಾಯನ್ನು ತೊಗೊಂಡಿನಿ. ಈ ಬ್ಯಾಡಗಿ ಮೆಣಸಿಕಾಯನ್ನು ಕೂಡ ನಾವು ಎಣ್ಣೆಯೊಳಗೆ ಚಲೋ ತಂಗ ಫ್ರೈ ಮಾಡ್ಕೋಬೇಕು. ಈ ಥರ ಎಣ್ಣೆಯೊಳಗೆ ಚಲೋ ತಂಗ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಅರ್ಧ ಬೌಲಷ್ಟು ನಾನಿಲ್ಲೇ ಒಣ ಕೊಬ್ಬರಿಯನ್ನು ತುರಿದು ಇಟ್ಕೊಂಡಿದ್ದೆ. ಆ ಒಣ ಕೊಬ್ಬರಿಯನ್ನು ಕೂಡ ಇದ್ರೊಳಗೆ ಸೇರಿಸ್ಕೊತೀನಿ. ಇದು ಕೂಡ ಚಲೋ ತಂಗ ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಪುಡಿಯನ್ನು ಸೇರಿಸ್ಕೊಂಡಿನಿ. ಇದನ್ನು ಕೂಡ ಎಲ್ಲ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ಇದೆಲ್ಲ ಫ್ರೈ ಆದಮೇಲೆ ತಣ್ಣಗಾಗುತ್ತಲ್ಲ, ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಇದನ್ನು ಹಾಕ್ಕೊಳ್ರಿ. ಸ್ವಲ್ಪ ಇದಕ್ಕೆ ನೀರನ್ನು ಹಾಕ್ಕೊಂಡು ಭಾಳ ಅಂದ್ರೆ ಭಾಳ ನುಣ್ಣಗೆ ಪೇಸ್ಟ್ ಥರ ಇದನ್ನು ರುಬ್ಕೊಂಬರ್ಬೇಕು. ಈಗ ನಾನಿಲ್ಲಿ ಒಂದು 2 ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಇದಕ್ಕೆ ನೆನೆ ಇಟ್ಕೊಂಡಿದ್ದೆ. ಇದನ್ನು ಚಲೋ ತಂಗ ಕಿವುಚಿ ಇದ್ರದ್ದು ರಸ ಎಲ್ಲ ನಾನು ತಕ್ಕೋತೀನಿ. ಈಗ ಇದ್ರ ರಸನ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೆ, ಆ ಪಾತ್ರೆಗೆ ಹಾಕ್ಕೊಂಡು ಮತ್ತು ಒಂದು 3ರಿಂದ 4 ಸ್ಪೂನಷ್ಟು ಟೇಬಲ್ ಸ್ಪೂನ್ ಇರುತ್ತಲ್ಲ ಅಷ್ಟು ಬೆಲ್ಲವನ್ನು ಹಾಕ್ಕೋಬೇಕು. ಮತ್ತು ಕಟ್ ಮಾಡ್ಕೊಂಡಿರುವಂಥ ಪೈನಾಪಲ್ ಪೀಸಸ್ಸನ್ನು ಇದಕ್ಕೆ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಕೈ ಆಡಿಸ್ಕೊತ ಇರಬೇಕು. ಎಲ್ಲನೂ ಚಲೋ ತಂಗ ಇದು ಕುದಿಬೇಕು. ಒಂದು 10 ನಿಮಿಷ ನೀವು ಇದನ್ನು ಕುದಿಸ್ಕೋಬೇಕು. ನೋಡಿ, ಈ ಥರ ಕೈ ಆಡಿಸ್ಕೊತ ಇರ್ರಿ. ಸ್ವಲ್ಪ ಬೆಲ್ಲ ಮತ್ತು ಪೈನಾಪಲ್ ಮತ್ತು ಹುಣಸೆ ಹಣ್ಣು ಮೂರೂ ಚಲೋ ತಂಗ ಕುದಿಬೇಕು. ನೋಡಿ, ಈ ಥರ ಇದು ಪೈನಾಪಲ್ಲು ಇದು ಹುಣಸೆ ರಸ ಇರುತ್ತಲ್ಲ ಅದನ್ನು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ತೈತಿ ಮತ್ತು ತಂದ ಫ್ಲೇವರನ್ನು ಇದ್ರೊಳಗೆ ಬಿಡುತ್ತೆ. ಆ ಥರ ಇದನ್ನು 10 ನಿಮಿಷ ಕುದ್ದಾದಮೇಲೆ ರುಬ್ಬಿರುವಂಥ ಮಿಶ್ರಣ ಇತ್ತಲ್ಲ ಅದನ್ನು ಕೂಡ ನಾನು ಇದಕ್ಕೆ ಹಾಕ್ಕೊತೀನಿ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದು ನೀರನ್ನು ಕೂಡ ಇದಕ್ಕೆ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ.
ಈಗ ಇನ್ನೊಂದು ಸ್ವಲ್ಪ ಬೇಕಿದ್ರೆ ನೀರನ್ನು ನೋಡಿ, ಇದು ತೀರಾ ಗಟ್ಟಿನೂ ಇರಬಾರ್ದು, ತೀರಾ ಅಳಕೂ ಇರಬಾರ್ದು, ಒಂದು ಹದ ಮಾಡಿಕೊಂಡು ಈ ಗೊಜ್ಜನ್ನು ತಯಾರಿಸ್ಕೊಳ್ರಿ. ಈಗ ಇದೆಲ್ಲ ಮಿಶ್ರಣ ಹಾಕಿದ್ಮೇಲೆ ಇನ್ನೊಂದು 10 ನಿಮಿಷ ಇದು ಚಲೋ ತಂಗ ಕುದಿಬೇಕು. ಈಗ ರುಚಿಗೆ ತಕ್ಕಷ್ಟು ನೋಡಿ ಉಪ್ಪನ್ನು ಹಾಕ್ಕೊಳ್ರಿ. ಬೇಕಿದ್ರೆ ಟೇಸ್ಟ್ ನೋಡಿಕೊಂಡು ಇನ್ನೊಂದು ಸತಿ ಉಪ್ಪು ಬೇಕು ಅಥವಾ ಸಾಕು ನೋಡ್ಕೊಂಡು ಹಾಕ್ಕೋಬೇಕು. ಇದು ಕೂಡ ಒಂದು 10 ನಿಮಿಷ ಚಲೋ ತಂಗ ಕುದಿಬೇಕು. ಇದೆಲ್ಲ ಕುದ್ದಾದಮೇಲೆ ನಾನು ಇಲ್ಲೊಂದು ಒಗ್ಗರಣೆ ಹಾಕ್ಕೊಳ್ತೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿನಿ, ಸ್ವಲ್ಪ ಜೀರಿಗೆ, ಸಾಸಿವೆ ಮತ್ತು ಕರಿಬೇವನ್ನು ಹಾಕ್ಕೊಂಡಿನಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಳ್ರಿ. ಇಂಗನ್ನು ಹಾಕ್ಕೊಂಡ್ರೆ ಇದು ಫ್ಲೇವರ್ ಭಾಳ ಚಲೋ ಬರ್ತೈತಿ. ಈಗ ಇಂಗನ್ನು ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಕೈ ಆಡಿಸ್ಕೊಂಡು ಬಿಡ್ರಿ. ಕೈ ಆಡಿಸ್ಕೊಂಡು ಈ ಒಂದು ಒಗ್ಗರಣೆಯನ್ನು ನೀವು ಅದಕ್ಕೆ ಕೊಟ್ರಿ ಅಂತಂದೆ ಅಂದ್ರೆ ನಮ್ಮದು ಗೊಜ್ಜಿಂದ ಫ್ಲೇವರ್ ಇನ್ನೂ ಸೂಪರಾಗಿರ್ತೈತಿ. ಇದನ್ನು ಮಾಡುವಾಗಂತೂ ಮನೆಯೆಲ್ಲ ಗಮ್ಮಂತ ವಾಸನೆ ಬರ್ತಿರ್ತೈತಿ. ಯಾವಾಗ ಇದನ್ನು ತಿಂತೀವೋ ಅನ್ನುವಷ್ಟು ರುಚಿಯಾಗಿರ್ತೈತಿ. ಇದು ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಈಗ ನಾನು ಗೊಜ್ಜಿಗೆ ಒಗ್ಗರಣೆಯನ್ನು ಕೊಟ್ಕೊಂಡಿನಿ ನೋಡಿರಿ. ಈ ಥರ ನೀವು ಮಾಡಿ ಮನೆಯೊಳಗೆ ಇಟ್ಕೊಂಡ್ರಿ ಅಂದ್ರೆ ಒಂದು 2ರಿಂದ 3 ದಿವಸ ಫ್ರಿಜ್ ಒಳಗೆ ಇಟ್ಕೊಂಡು ಆರಾಮಾಗಿ ಇದನ್ನು ತಿನ್ಬೋದು. ನೋಡಿದ್ರಲ್ಲ, ಮದುವೆ ಮನೆ ಶೈಲಿ, ಮದುವೆ ಮನೆ ಥರ ಟೇಸ್ಟ್ ಬರುವಂಥ ಒಂದು ಪೈನಾಪಲ್ ಗೊಜ್ಜು ಹೆಂಗೆ ಮಾಡೋದು ಅಂತೇಳಿ ನಿಮಗೆಲ್ಲ ಹೇಳ್ಕೊಟ್ಟಿನಿ. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.